ನಿಮ್ ಮನೆ ಹಾಳಾಗ, ನಿಮ್ ಮನೆ ಮುರ್ದ್ ಬಿದ್ದೋಗ, ಅವಳು ಯಾವಳು ನಮ್ ಕೋಳಿ ಹೊತ್ಕೊಂಡೋಗಿರೋಳು? ನಮ್ ಕೋಳಿ ಬಿಡ್ರು ನಿಮ್ ಮನೆ ಹಾಳಾಗುರ, ನಿಮ್ ಹೆಣ ಹೆಬ್ಬಾಕ್ಲೋಗ, ನಿಮ್ ಕಬ್ಬಾಣ್ ಬರೋರ, ನಿಮ್ ಮಕ್ಳು ತಿನ್ನ, ನಿಮ್ ಹೆಡ್ತಿ ತಿನ್ನ, ನಿಮ್ ನಾದ್ನೀರ್ ತಿನ್ನ, ನಿಮ್ ಮೈದ್ನೀರ್ ತಿನ್ನ. ಥು, ಬಿಡ್ರ ನಮ್ ಕೋಳಿಯ. ಅದ್ ಯಾವ ಬಿತ್ರಿ ಹೊತ್ಕೋದ್ಲಪ್ಪ ನಮ್ ಕೋಳಿಯ? ನಿಮ್ಮಟ್ಟಿಗೆ ಏನಾರ ಬಂದಿದ್ದ ನಾನು ಹೊತ್ಕೊಂಡು ಹೋಗಕ್ಕೆ? ನಿಮ್ ಯಾಕುಟ್ಟೋಗಾರ ನಿಮಗ್ ಬರ್ಬಾರ್ದ್ ಬರ. ನಮ್ಮ ಅಳಿಮಯ ಬತ್ತಾನೆ ಬೆಂಗಳೂರಿಂದ, ನಾಟಿ ಕೋಳಿ ಕುಯ್ಮ ಅಂತ ಮಡಿಕೊಂಡಿದ್ದೆ. ಅದ್ ಯಾವ ಮುಂಡೆ ತಗೋ ಕುಯ್ಕೊಂಡ್ಲು ನನ್ ಕೋಳಿಯ. ಥು, ನನ್ ಕೋಳಿ ತಿಂದವ್ರ ಹೊಟ್ಟೆ ಹಾಳಾಗ, ಅವ್ರ ಮನೆ ಗೆಂಟ್ ಕಿತ್ತೋಗ, ನಿಮಗ್ ಮಲ್ಲಾಗ್ರು ಬರ. ಚಿಕ್ಲಿಂಗಮ್ಮ, ನಮ್ ಕೋಳಿ ನೋಡ್ದಾ?
ನೆನ್ನೆ ತರ ನೋಡ್ದಲ್ಲಪ್ಪ, ನಿಮಿಷದಲ್ಲೇ ಐತಲ್ಲ.
ಥೂ, ಒಂದ್ ಐನೂರು ರೂಪಾಯಿಗೆ ಕೋಳಿ ತಗತ್ತಿನ ಗತಿ ಇಲ್ವಾ ನಿಮ್ಗೆ? ಆದ್ರಗಿತ್ತೀರಾ? ನಮ್ ಕೋಳಿ ಹೊತ್ಕೊಂಡೋಗಿದ್ರಲ್ಲ, ನಿಮ್ ಬಾಯಿಗೆ ಹಿಟ್ಟಾಕ, ನಿಮ್ ಬಾಯಿಗೆ ಬೆಂಕಿ ಹಾಕ. ಅಕ್ಕ, ನಮ್ ಕೋಳಿ ನೋಡ್ದ?
ಇಲ್ಲ ಕಣಪ್ಪ, ಬರ್ಲಿಲ್ಲ ಈ ಕಡೆ.
ನಿಮ್ ಬಾಯಿಗೆ ಬೆಂಕಿ ಹಾಕ, ನಿಮ್ ಬಾಯಿಗೆ ಹಳೆ ಎಕಡ ತುರ್ಕ. ನಮ್ ಕೋಳಿ ಬಿಡ್ರ ನಿಮ್ ಮನ ಹಾಳಾಗುರ. ಎಷ್ಟ್ ಚೆನ್ನಾಗಿತ್ತಪ್ಪ ನಮ್ ಕೋಳಿ, ಕೊಕ ಕೊಕ ಕೊ ಅನ್ಕ ಮೇಯ್ಕೊಂಡ್ ಬೀದಿ ತುಂಬಾ ಓಡಾಡುದು. ಅದ್ಯಾವ ಬಿತ್ರಿ ಹೊತ್ಕೋದು ನಮ್ ಕೋಳಿಯ? ಅವ್ರ ಮನೆ ಗುಡ್ಸಿ ಗುಂಡಾಂತರ ಆಗ, ಅವ್ರ ಮನೆ ಗೆಂಟ್ ಕಿತ್ತೋಗ. ಕೋಳಿ ದಪ್ಪ ಆವ್ ಗಂಟೆ ಸುಮ್ನೆ ಇರ್ತಾರೆ, ಕೋಳಿ ದಪ್ಪ ಆದ್ಮೇಲೆ ಹೊತ್ಕೊಂಡ್ ಹೊಂಟೋಗ್ಬಿಡ್ತಾರೆ. ನಾನ್ ಸಾವ್ತಿರೋ ನಿಮ್ ಹೋಗೋರ್ ಬರೋರ್ ತಿನ್ನ, ನಿಮ್ ತರೋರ್ ಬರೋರ್ ತಿನ್ನ. ಥು.